ಒಂದಾನೊಂದು ಕಾಲದಲ್ಲಿ ಚಿಕ್ಕ ಹಳ್ಳಿಯಲ್ಲಿ ಆದಿತ್ಯ ಎಂಬ ಹುಡುಗನಿದ್ದ. ಅವನು ಕುತೂಹಲ ಹೆಚ್ಚಿರುವವನಾಗಿದ್ದ. ಪ್ರತಿದಿನ ಶಾಲೆಯಿಂದ ಮನೆಗೆ ಬರುವಾಗ ಅರಣ್ಯದಾರಿ ಹಿಡಿದು ಹೂವು, ಹಕ್ಕಿ, ಹಣ್ಣುಗಳ ಬಗ್ಗೆ ಗಮನಿಸುತ್ತಿದ್ದ. ಒಮ್ಮೆ ಅವನು ಅರಣ್ಯದಲ್ಲಿ ಆಟವಾಡುತ್ತಿದ್ದಾಗ ನೆಲದಲ್ಲಿ ಹೊಳೆಯುವ ಚಿನ್ನದ ಬೀಗ ಹಾಕಿನ ಬಾಗಿಲು ಕಾಣಿಸಿತು. ಆದ್ರೆ ಅದು ಸಾಮಾನ್ಯ ಬಾಗಿಲಲ್ಲ. ಅದು ನೆಲದ ಮಧ್ಯದಲ್ಲಿ ಇದ್ದು ಎಲ್ಲಿಗೆ ಹೋಗುತ್ತದೋ ಯಾರಿಗೂ ಗೊತ್ತಿರಲಿಲ್ಲ. ಆದಿತ್ಯನ ಮನಸ್ಸು ಕುತೂಹಲದಿಂದ ತುಂಬಿತ್ತು. ಬೀಗ ಮುರಿಯಲು ಸಾಧ್ಯವಾಗಲಿಲ್ಲ. ಹೀಗಾಗಿ ಅವನು ಗ್ರಾಮದ ತಾತನ ಬಳಿ ಹೋದ. ಆ ತಾತನು ಅರಣ್ಯದ ಬಗ್ಗೆ ಬಹಳಷ್ಟು ಕಥೆಗಳನ್ನ ಹೇಳುತ್ತಿದ್ದ. ತಾತನು ಬೀಗ ನೋಡಿದಾಗ ಹಾಸ್ಯದಿಂದ ಹೇಳಿದ, ಇದು ಸಾಮಾನ್ಯ ಬಾಗಿಲಲ್ಲ ಮಗನೇ, ಇದು ಪ್ರಾಮಾಣಿಕ ಹೃದಯ ಇರುವವರಿಗೆ ಮಾತ್ರ ತೆರೆದುಕೊಳ್ಳುತ್ತದೆ ಎಂದು. ಆದಿತ್ಯ ಗಾಬರಿಗೊಂಡ. ಆದರೆ ಮನಸ್ಸಿನಲ್ಲಿ ಧೈರ್ಯ ಇಟ್ಟು ಮುಂದಿನ ದಿನ ಮತ್ತೆ ಅರಣ್ಯಕ್ಕೆ ಹೋದ. ಈ ಬಾರಿ ಅವನು ತನ್ನ ಜೊತೆ ಹಣ್ಣುಗಳು ಮತ್ತು ಹೂವುಗಳನ್ನು ತೆಗೆದುಕೊಂಡು ಹೋಗಿ ಅರಣ್ಯದ ಪ್ರಾಣಿಗಳಿಗೆ ಹಂಚಿದ. ಅವನು ಪ್ರಾಮಾಣಿಕ ಮನಸ್ಸಿನಿಂದ ಮಾಡಿದ ಸಹಾಯವನ್ನು ಕಂಡು ಬಾಗಿಲಿನ ಬೀಗ ಹೊಳೆಯುತ್ತಾ ತಾನೇ ತೆರೆದಿತು. ಬಾಗಿಲಿನೊಳಗ ಪ್ರವೇಶಿಸಿದಾಗ ಅದ್ಭುತ ಲೋಕ ಕಂಡುಬಂತು. ಅಲ್ಲಿ ಮಾತನಾಡುವ ಹಕ್ಕಿಗಳು, ನೃತ್ಯ ಮಾಡುವ ಜಿಂಕೆಗಳು ಹಾಗೂ ಜ್ಞಾನ ತುಂಬಿದ ಹಳೆಯ ಮರಗಳಿದ್ದವು. ಆ ಮರಗಳಲ್ಲಿ ಒಂದು ದೊಡ್ಡ ಆಲದ ಮರ ಮಾತನಾಡಿತು. ಆದಿತ್ಯ, ನೀನು ಸ್ವಾರ್ಥವಿಲ್ಲದೆ ಮಾಡಿದ ಸಹಾಯದಿಂದ ಈ ಜಗತ್ತಿಗೆ ಪ್ರವೇಶಿಸಿದ್ದೀಯಾ. ನಿನ್ನ ಹೃದಯ ಶುದ್ಧವಾಗಿದೆ. ಇಲ್ಲಿ ನೀನು ಬಯಸುವ ಯಾವುದೇ ಜ್ಞಾನವನ್ನು ಪಡೆಯಬಹುದು ಎಂದು ಹೇಳಿತು. ಆದಿತ್ಯ ಪುಸ್ತಕಗಳನ್ನ ತುಂಬ ಇಷ್ಟಪಡುವವನಾಗಿದ್ದ. ಹೀಗಾಗಿ ಅವನು ಜ್ಞಾನ, ಪ್ರಾಮಾಣಿಕತೆ, ಧೈರ್ಯದ ಬಗ್ಗೆ ಕಲಿಯಲು ಕೇಳಿದ. ಆಗ ಆಲದ ಮರವು ಅವನಿಗೆ ಮಂತ್ರದಂತೆ ನೆನಪಿನಲ್ಲಿ ಉಳಿಯುವ ಪಾಠಗಳನ್ನು ಹೇಳಿಕೊಟ್ಟಿತು. ಅವನು ಹಳ್ಳಿಗೆ ಹಿಂತಿರುಗಿದಾಗ ಅವನ ಮಾತುಗಳು ಬದಲಾದವು. ಸ್ನೇಹಿತರಿಗೆ ಪ್ರಾಮಾಣಿಕತೆ, ಹಿರಿಯರಿಗೆ ಗೌರವ, ಪ್ರಕೃತಿಗೆ ಕಾಳಜಿ ಇವುಗಳ ಪಾಠವನ್ನು ಹಂಚಲು ಶುರುಮಾಡಿದ. ಹಳ್ಳಿಯ ಜನರೂ ಬದಲಾದರು. ಹೀಗೆ ಚಿಕ್ಕ ಹುಡುಗನೊಬ್ಬ ಅರಣ್ಯದ ರಹಸ್ಯ ಬಾಗಿಲಿನಿಂದ ಒಳ್ಳೆಯ ಮೌಲ್ಯಗಳನ್ನು ಕಲಿತು ಒಂದು ಹಳ್ಳಿಯ ಬದುಕನ್ನೇ ಬದಲಾಯಿಸಿದ. ಕಥೆಯ ಪಾಠ: ಪ್ರಾಮಾಣಿಕತೆ ಮತ್ತು ಒಳ್ಳೆಯ ಹೃದಯ ನಮ್ಮನ್ನು ಯಾವ ಬಾಗಿಲು ತೆರೆಸುತ್ತದೆ ಎನ್ನುವುದನ್ನು ಊಹಿಸಲು ಸಾಧ್ಯವಿಲ್ಲ.